ಹಲೋ ಎವ್ರಿವಾನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನಿಮ್ಮ ಮನಸ್ಸಿನಲ್ಲಿರುವ ವ್ಯಕ್ತಿ ನಿಮ್ಮ ಬಗ್ಗೆ ಏನು ನಿರ್ಧಾರಗಳನ್ನ ತಗೋಬಹುದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು, ಯಾಕೆಂದರೆ ಇದು ಟೈಮ್ಲೆಸ್ ಆಗಿರುತ್ತೆ, ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಈಗ ಅವ್ರ ಮನಸ್ಸಿನ ನಿರ್ಧಾರಗಳೇನಿರಬಹುದು? ಗ್ರೋತ್ ಅನ್ನೋದು ಬರ್ತಾ ಇದೆ, ಮತ್ತೊಂದು ಡೆಸ್ಪೊಡೆನ್ಸ್, ಹಾಗೆ ಜಾಯ್ ಅನ್ನೋದಿದೆ. ಇಲ್ಲಿ ಕ್ವೆಸ್ಟ್, ಏನೋ ಕನ್ಫ್ಯೂಷನ್ಸ್ ಇದೆ, ಏನೋ ನಿರ್ಧಾರ ತಗೋಬೇಕು ಅಂತ ಅನ್ನಿಸ್ತಾ ಇಲ್ಲ. ನಿಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೋಬೇಕು ಹಾಗನ್ನಿಸ್ತಾ ಇದೆ ಅವ್ರಿಗೆ. ಇಲ್ಲಿ ಇಬ್ಬರಲ್ಲೂ ಒಳ್ಳೆ ಫ್ರೆಂಡ್ಶಿಪ್ ಇದೆ, ಆತ್ಮೀಯತೆ ಇದೆ, ಆದರೆ ಕ್ಲಾರಿಟಿ ಇಲ್ಲ ಅನ್ನೋದಿದೆ. ಈ ರಿಲೇಷನ್ಶಿಪ್ ಮುಂದೆ ಬೆಳಿಬೇಕು ಅನ್ನೋ ಆಸೆ ಇದೆ, ಜೀವನದ ಬಗ್ಗೆ ಸಾಕಷ್ಟು ಕನಸುಗಳಿದೆ, ಆದರೆ ಹಾಗೆ ಕನ್ಫ್ಯೂಷನ್ಸ್ ಇದೆ. ನೀವು ಅವರನ್ನು ಭೇಟಿಯಾಗಿರೋದು ನಿಮ್ಮ ಫ್ರೆಂಡ್ಶಿಪ್ ಸಂತೋಷ ಕೊಡುತ್ತೆ, ಏನೋ ಇನ್ಸ್ಪಿರೇಷನ್ ಇದೆ, ಯಾಕೋ ಮುಂದುವರಿಬೇಕು ಅಂತ ಅನ್ನಿಸ್ತಾ ಇಲ್ಲ, ಕನ್ಫ್ಯೂಷನ್ಸ್ ಇದೆ. ನಿಮ್ಮ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಇದೆ. ನಾವು ಅಂದ್ಕೊಂಡಂಗೆ ಏನೂ ಆಗಲ್ಲ, ಎಲ್ಲರೂ ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆ ಫ್ರೆಂಡ್ಶಿಪ್ ಇರುತ್ತೆ, ಆದರೆ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋದು ಕಷ್ಟ ಆಗುತ್ತೆ. ಹಾಗೆ ಇವ್ರಿಗೆ ಅನ್ನಿಸ್ತಾ ಇದೆ. ಇಲ್ಲಿ ಮುಂದೆ ಏನಿದೆ ಟ್ಯಾರೋ ಕಾರ್ಡ್ಸಿಂದ ಕ್ಲಾರಿಟಿ ತಗೋಣ. ಇಲ್ಲೊಂದು 10 ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಮತ್ತೊಂದು 6 ಆಫ್ ವ್ಯಾಂಡ್ಸ್ ಇದೆ, 10 ಆಫ್ ಕಪ್ಸ್ ಇದೆ, ಹಾಗೆ ನೈಟ್ ಆಫ್ ಪೆಂಟಿಕಲ್ಸ್ ಇದೆ, 4 ಆಫ್ ಕಪ್ಸ್ ಬರ್ತಾ ಇದೆ, ಕಿಂಗ್ ಆಫ್ ಸಾರ್ಡ್ಸ್ ಇದೆ. ಜೀವನದಲ್ಲಿ ಏನೋ ಸಮಸ್ಯೆಗಳಿದೆ, ಅದು ಫೈನಾನ್ಷಿಯಲ್ ಆಗಿರ್ಬೋದು, ಇಮೋಷ್ನಲ್ ಆಗಿರಬಹುದು, ಏನೋ ಅವ್ರಿಗೆ ತಡೀತಾ ಇದೆ ಅನ್ನೋದಿದೆ. ನಿಮ್ಮ ಬಗ್ಗೆ ಕ್ಯೂರಿಯಾಸಿಟಿ ಇದೆ, ಆದರೆ ಜೀವನದ ಬಗ್ಗೆ ನಿರ್ಧಾರಗಳನ್ನ ತಗೋಬೇಕು ಅಂತ ಅನ್ನಿಸ್ತಾ ಇದೆ. ಲೈಫಲ್ಲಿ ಸೆಟ್ಲ್ ಆಗಬೇಕು, ಒಳ್ಳೆ ಜಾಬ್ ಬೇಕು, ಒಳ್ಳೆ ಬಾಳ ಸಂಗತಿ ಬೇಕು ಹಾಗನ್ನಿಸ್ತಾ ಇದೆ. ನೀವಿಬ್ರು ಭೇಟಿಯಾಗಿದ್ದೀರಾ ಸರಿ, ಆದರೆ ಅಲ್ಲಿ ಕ್ಲಾರಿಟಿ ಇಲ್ಲ, ಏನು ಅಂತ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ಸ್ ಇದೆ. ಇಲ್ಲಿ ಮುಂದೆ ಇನ್ನೇನಿದೆ? ನೀವಿಬ್ರು ಭೇಟಿಯಾಗಿದ್ರೂ ಶುರುನಲ್ಲಿ ಅಂತ ಇಂಟೆನ್ಸಿಟಿ ಇರಲಿಲ್ಲ, ಕ್ಯಾಶುಯಲ್ ಆಗಿ ಏನೋ ಮಾತುಕತೆಗಳು ನಡೀತಾ ಇತ್ತು. ಆದರೆ ಆಗಾಗ ಭೇಟಿ ಆಗ್ತಾ ಇದ್ರೆ ದಿನ ಕಳೆದ ಹಾಗೆ ಆತ್ಮೀಯತೆ ಬೆಳೆದಿದೆ. ಇಲ್ಲಿ ಕೆಲವರು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀರಾ ಅನ್ನೋದಿದೆ. ನೀವು ಒಂದು ಒಳ್ಳೆ ಜಾಬಲ್ಲಿದ್ದೀರಾ, ಫೈನಾನ್ಷಿಯಲಿ ಸೆಟ್ಲ್ ಆಗಿದ್ದೀರಾ, ಮುಂದೆ ಜೀವನದ ಬಗ್ಗೆ ಕನಸುಗಳಿದೆ, ಯಾರನ್ನೋ ಇಷ್ಟಪಟ್ಟಿದ್ದೀರಾ, ಅವ್ರಿಗೆ ಪ್ರಪೋಸ್ ಮಾಡಿದ್ದೀರಾ ಹಾಗೂ ಅನ್ನಿಸ್ತಾ ಇದೆ ಇಲ್ಲಿ. ಆದರೆ ಅವ್ರು ಏನೂ ನಿಮಗೆ ಕ್ಲಾರಿಟಿ ಕೊಟ್ಟಿಲ್ಲ, ಏನೂ ಹೇಳಿಲ್ಲ, ಸೈಲೆಂಟ್ ಆಗಿದ್ದಾರೆ. ಅದರಿಂದ ನಿಮಗೆ ಆತಂಕ ಇನ್ನೂ ಹೆಚ್ಚಾಗಿದೆ ಅನ್ನೋದಿದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ಒಂದ್ಸರಿ ಕೇಳೋಣ.
ಇಲ್ಲೊಂದು ಲೆಟ್ಟಿಂಗ್ ಗೋ ಬರ್ತಾ ಇದೆ, ಮತ್ತೊಂದು ಕಂಪ್ಯಾರಿಸನ್ ಇದೆ, ಮತ್ತೊಂದು ಸಕ್ಸಸ್ ಬರ್ತಾ ಇದೆ, ಇಲ್ಲೊಂದು ರೈಪ್ನೆಸ್, ಹಾಗೆ ಎಕ್ಸಾಷನ್, ಇಲ್ಲೊಂದು ಸಪ್ರೆಷನ್ ಇದೆ. ಸುಮಾರು ದಿನದಿಂದ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೊಂಡಿದ್ದೀರಾ ಅನ್ನೋದಿದೆ. ಮನಸ್ಸಲ್ಲಿ ಆತಂಕ ಇದೆ, ಆಂಗ್ಸೈಟಿ ಇದೆ. ನಿಮ್ಮ ಭಾವನೆಗಳನ್ನ ಆದಷ್ಟು ಕಂಟ್ರೋಲ್ ಮಾಡ್ಕೊಂಡಿದ್ದೀರಾ ಅನ್ನೋದಿದೆ. ಎಷ್ಟೋ ಸರಿ ನಿಮ್ಮ ಭಾವನೆಗಳನ್ನ ಹೇಳ್ಕೊಂಡಿದ್ದೀರಾ, ಆದರೆ ಆ ಕಡೆಯಿಂದ ಯಾವುದೇ ಉತ್ತರ ಇಲ್ಲ. ಅವ್ರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ ಅಥವಾ ಸುಳ್ಳು ಹೇಳ್ತಾ ಇದ್ದಾರೆ. ಆದ್ರೂ ನೀವು ಅದನ್ನೆಲ್ಲ ಅಷ್ಟೊಂದು ಮನಸ್ಸಿಗೆ ಹಚ್ಕೊಂಡಿಲ್ಲ. ಹಾಗೆ ಅಲ್ಲೊಂದು ಕಂಪ್ಯಾರಿಸನ್ ಇದೆ, ನಿಮ್ಮ ಬಗ್ಗೆ ಕ್ಯೂರಿಯಾಸಿಟಿ ಇದೆ, ನಿಮ್ಮನ್ನು ಹೆಚ್ಚು ಇನ್ನೂ ಅರ್ಥ ಮಾಡ್ಕೋಬೇಕು ಅನ್ನೋ ಮನಸ್ಸಿದೆ. ಇವೆಲ್ಲ ವಿಷಯಗಳಿಂದ ನಿಮ್ಗೆ ಆತಂಕ ಹೆಚ್ಚಾಗಿದೆ, ಆಂಗ್ಸೈಟಿ ಇದೆ. ಆದಷ್ಟು ಅವ್ರನ್ನ ಇಂಪ್ರೆಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀರಾ. ಆದರೆ ಯೂನಿವರ್ಸ್ ನಿಮ್ಗೆ ಏನು ಹೇಳ್ತಾ ಇದೆ ಅಂದಾಗ ಇಲ್ಲೊಂದು ರೈಪ್ನೆಸ್ ಇದೆ, ಹಾಗೆ ಸಕ್ಸಸ್ ಬರ್ತಾ ಇದೆ. ಆ ಟೈಮ್ ಬಂದಾಗ ಎಲ್ಲ ಸರಿಯಾಗುತ್ತೆ ಅನ್ನೋದಿದೆ. ಜೀವನದ ಬಗ್ಗೆ ನಿರ್ಧಾರಗಳನ್ನ ತಗೊಳ್ಳೋದು ಅಷ್ಟೊಂದು ಸುಲಭದ ಮಾತಲ್ಲ. ಹಾಗಾಗಿ ಅವರು ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಗಮನಿಸ್ತಾ ಇದ್ದಾರೆ ಅನ್ನೋದು ಇದೆ. ಇದಕ್ಕೆ ಇನ್ನೇನಿದೆ ಕೇಳೋಣ. ಇಲ್ಲೊಂದು ಕ್ವೀನ್ ಆಫ್ ಸೋರ್ಡ್ಸ್ ಬರ್ತಾ ಇದೆ, ಮತ್ತೊಂದು ಏಯ್ಟ್ ಆಫ್ ಸೋರ್ಡ್ಸ್ ಇದೆ, ಹಾಗೆ ಹೆರೋಫೆಂಟ್ ಬರ್ತಾ ಇದೆ, ಮತ್ತೊಂದು Ace of Wands, Page of Wands ಇದೆ. ಬಾಟಮ್ನಲ್ಲಿ ಸ್ಟ್ರೆಂತ್ ಕಾರ್ಡ್ ಬರ್ತಾ ಇದೆ. ನೀವು ಸ್ಟ್ರಾಂಗ್ ಆಗಿ ಆ ವ್ಯಕ್ತಿನ ನಂಬ್ಕೊಂಡಿದ್ದೀರಾ, ಏನೋ ಕಾನ್ಫಿಡೆನ್ಸ್ ಇದೆ, ನಿಮ್ಮ ಒಳಮನ್ಸು ಹೇಳ್ತಾ ಇದೆ ಇದು ಒಂದಲ್ಲ ಒಂದಿನ ಸರಿಯಾಗುತ್ತೆ, ನೀವು ಯೋಚನೆ ಮಾಡ್ತಾ ಇದ್ದೀರಾ. ಅವರ ಎನರ್ಜಿ ನೋಡಿದಾಗ ಏನೋ ಕಟ್ ಹಾಕಿದಂಥ ಪರಿಸ್ಥಿತಿ ಇದೆ, ಲೈಫಲ್ಲಿ ಸಮಸ್ಯೆಗಳಿದೆ, ಅದರಿಂದ ಯೋಚನೆ ಇದೆ ಅನ್ನೋದಿದೆ. ನೀವು ಭೇಟಿಯಾಗಿರೋದು ನಿಮ್ಮ ಫ್ರೆಂಡ್ಶಿಪ್ ಸಂತೋಷ ಕೊಡುತ್ತೆ ಸರಿ, ಆದರೆ ಫೈನಾನ್ಷಿಯಲ್ ಇಶ್ಯೂಸ್ ಸಾಕಷ್ಟು ಇರೋದ್ರಿಂದ ಏನೂ ಆ್ಯಕ್ಷನ್ ತಗೊಳಕ್ಕಾಗ್ತಾ ಇಲ್ಲ, ಮುಂದುವರಿಯೋಕ್ಕೂ ಆಗ್ತಾ ಇಲ್ಲ, ನಿಮ್ಮನ್ನು ಬಿಟ್ಕೊಡೋಕ್ಕೂ ಇಷ್ಟ ಆಗ್ತಾ ಇಲ್ಲ. ಆ ಒಂದು ಇನ್ಸೆಕ್ಯೂರಿಟಿ ಕಾಣ್ತಾ ಇದೆ ಇಲ್ಲಿ. ಆದರೆ ಇಲ್ಲೊಂದು ವೇಟಿಂಗ್ ಎನರ್ಜಿ ಬರ್ತಾ ಇದೆ. ಏನೋ ಸಮಸ್ಯೆಗಳಿದೆ, ಬ್ಲಾಕೇಜಸ್ ಇದೆ, ಅದು ಫ್ಯಾಮಿಲಿ ಇಶ್ಯೂಸ್ ಇರಬಹುದು, ಫೈನಾನ್ಷಿಯಲ್ ಇಶ್ಯೂಸ್ ಇರಬಹುದು, ಏನೋ ಅವರನ್ನ ತಡೆ ಹಿಡಿತಾ ಇದೆ, ಅದಕ್ಕೋಸ್ಕರ ಅವರು ಹಿಂಜರಿತಾ ಇದ್ದಾರೆ ಅನ್ನೋದಿದೆ. ನಿರ್ಧಾರಗಳನ್ನ ತಗೋಬೇಕು ಅನ್ನೋ ಮನಸ್ಸಿದೆ, ಈ ಫ್ರೆಂಡ್ಶಿಪ್ನ ಬೆಳೆಸಬೇಕು, ಅಲ್ಲೊಂದು ಗ್ರೋತ್ ಬೇಕು ಅನ್ನೋ ಆಸೆ ಇದೆ. ಇಲ್ಲಿ ಏಂಜಲ್ಸಿಂದ ಕೇಳೋಣ, ಮುಂದೆ ಅವರೇನಾದ್ರೂ ನಿರ್ಧಾರಗಳನ್ನ ತಗೋಬಹುದಾ?
Within the next few months ಅನ್ನೋದು ಬರ್ತಾ ಇದೆ. ಮತ್ತೊಂದು ರೀಕನ್ಸಿಡರ್, ಹಾಗೆ ವೆಯ್ಟ್, ಮತ್ತೊಂದು get more information, final let go. ಬಾಟಮ್ನಲ್ಲೇನಿದೆ? Ask for help from others ಅನ್ನೋದಿದೆ. ನೀವು ಮ್ಯಾನಿಫೆಸ್ಟ್ ಮಾಡ್ಕೋಬೇಕಾಗತ್ತೆ, ಪ್ರೇಯರ್ಸ್ ಮಾಡ್ಕೋಬೇಕಾಗತ್ತೆ. ಕೆಲವು ಸರಿ ನಮ್ಮ ಕೆಲಸಗಳಾಗಲ್ಲ, ಲೇಟ್ ಆಗುತ್ತೆ, ಪೋಸ್ಟ್ಪೋನ್ ಆಗ್ತಾ ಹೋಗುತ್ತೆ. ಏನೋ ನೆಗೆಟಿವ್ ಎನರ್ಜಿ ಇರೋದ್ರಿಂದ ಅದು ಮುಂದೆ ಹೋಗ್ತಾ ಇರುತ್ತೆ, ಬ್ಲಾಕೇಜಸ್ ಇರುತ್ತೆ. ಅದರಿಂದ ನಿಮ್ಮ ಯಾವುದೇ ಒಂದು ನೆಗೆಟಿವಿಟಿ ಇರಲಿ, ಅದನ್ನೆಲ್ಲ ಯೂನಿವರ್ಸ್ಗೆ ಸರೆಂಡರ್ ಮಾಡಿ, ದೇವರಲ್ಲಿ ಸಹಾಯ ಕೇಳ್ಕೊಳ್ಳಿ ಅನ್ನೋದು ಇಲ್ಲಿ ಬರ್ತಾ ಇದೆ. Within the next few months ನಿಮ್ಮ ಪ್ರೇಯರ್ಸ್ ಇಲ್ಲಿ ರೀಕನ್ಸಿಡರ್ ಆಗುತ್ತೆ ಅನ್ನೋದಿದೆ. ಸ್ವಲ್ಪ ಕಾಲ ನೀವು ವೆಯ್ಟ್ ಮಾಡಬೇಕಾಗತ್ತೆ. ಸದ್ಯದ ಪರಿಸ್ಥಿತಿನಲ್ಲಿ ಯಾವುದೇ ನೆಗೆಟಿವಿಟಿ ಇರಬಹುದು, ಯಾವುದೇ ಬ್ಲಾಕೇಜಸ್ ಇರಬಹುದು, let go ಮಾಡಿ ಅನ್ನೋದಿದೆ. ಗೆಟ್ ಮೋರ್ ಇನ್ಫಾರ್ಮೇಷನ್ ಅನ್ನೋದು ಇದೆ. ಕೂತು ಮಾತಾಡಿ, ಒಬ್ರನ್ನ ಒಬ್ರು ಅರ್ಥ ಮಾಡ್ಕೊಳ್ಳಿ, ಇನ್ನೊಬ್ರ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳಿ. ಎಲ್ಲದಕ್ಕೂ ಅದರದೇ ಆದ ಸಮಯ ಇರುತ್ತೆ. ಆ ಸಮಯ ಬಂದಾಗ ತಾನಾಗಿ ಎಲ್ಲ ನಡೀತಾ ಹೋಗುತ್ತೆ. ಆದ್ರಿಂದ ಈಗಿರೋ ಪರಿಸ್ಥಿತಿನಲ್ಲಿರೋ ನೆಗೆಟಿವಿಟಿಗಳನ್ನ let go ಮಾಡಿ, ಪ್ರೇಯರ್ ಮಾಡ್ಕೊಳ್ಳಿ, ದೇವರ ಸಹಾಯ ಕೇಳಿ ಅನ್ನೋದಿಲ್ಲಿ ನಿಮಗೆ ಮೆಸೇಜ್ ಬರ್ತಾ ಇದೆ. ನೀವು ಅವರನ್ನ ಇಷ್ಟಪಟ್ಟಿದ್ದೀರಾ, ಅವರು ನಿಮ್ಮ ಬಗ್ಗೆ ಏನೋ ನಿರ್ಧಾರಗಳನ್ನ ತಗೋಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದೆಲ್ಲ ಸ್ವಲ್ಪ ತಿಂಗಳುಗಳಲ್ಲೇ ಸರಿಯಾಗುತ್ತೆ ಅನ್ನೋದಿದೆ. ಆದ್ದರಿಂದ ಸ್ವಲ್ಪ ಸಮಯ ನೀವು ಕಾಯಬೇಕಾಗತ್ತೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.